ಸೊ ಹೇ ಗೈಸ್, ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಒಂದು ವೀಡಿಯೋದಲ್ಲಿ ನಾವು ಕ್ರಾಸ್ಬೀಟ್ ಕಡೆಯಿಂದ ಕ್ಲಿಪ್ ಎಮ್ ಒನ್ ಒಂದು ಏನಿದೆಯಲ್ಲ ಒಂದು ಮೈಕು, ಇದನ್ನು ನಾವು ಒಂದು ಸ್ವಲ್ಪ ಕಂಪ್ಲೀಟಾಗಿ Review ಮತ್ತು ಇದರ ಸ್ಪೆಕ್ಸ್ನ ನೋಡೋಣ. ಅದರ ಜೊತೆಗೆ ಇದು ಮೂರು ಸಾವಿರ ರೂಪಾಯಿ ಅಥವಾ ಎರಡೂವರೆ ಮೂರು ಸಾವಿರದಲ್ಲಿ ನಿಮಗೆ ಇದು ವರ್ತ್ it ಇದೆಯಾ ಇಲ್ಲ ಅಂತ ನಿಮಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದರ ಒಂದು Unboxing ನ ನೋಡ್ಕೊಳ್ಳೋಣ. ಗೈಸ್, ಇಲ್ಲಿ Unboxing ನ ನೋಡೋದಾದರೆ ನಿಮಗೆ ಈ ರೀತಿ ಇರುವಂಥದ್ದು. ಗೈಸ್, ಇಲ್ಲಿ ಇದನ್ನು ಮೊದಲನೇದಾಗಿ ಈ ರೀತಿ ಇದನ್ನು ಬಾಕ್ಸ್ ನಿಮಗೆ ಸಿಗುತ್ತೆ. ಇಲ್ಲಿ ಇದರ ಮೇನ್ ಹೈಲೈಟ್ ಫೀಚರ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಆಡಿಯೋ ಕ್ವಾಲಿಟಿ ಆಗಿರ್ಬೋದು, ಟೈಪ್ಸ್ ಆಗಿರ್ಬೋದು, ಬ್ಯಾಟ್ರಿ ಬಗ್ಗೆ ಕೊಟ್ಟಿರುವಂಥದ್ದು. ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಬಾಕ್ಸ್ನ ಅನ್ಬಾಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಒಳಗೆ ನೋಡಬೇಕು ಏನಾಗುತ್ತೆ ಅಂತ. ಸೊ ನಿಮಗೆ ಈ ರೀತಿ ಒಂದು ಬಾಕ್ಸ್ನ ಕೊಡ್ತಾರೆ. ಈ ರೀತಿ ಬಾಕ್ಸು ನಿಮಗೆ ಮೇನ್ ಕಂಟೆಂಟ್ ಏನಿದೆ ಇಲ್ಲಿ ಇರುವಂಥದ್ದು. ಇದನ್ನು ಮೊದಲ ಬಾಕ್ಸ್ ತಗೊಳ್ಳೋಣ. ಈ ಬಾಕ್ಸ್ನಲ್ಲಿ ನಿಮಗೆ ಏನು ಸಿಗುತ್ತೆ ಅಂತ ನೋಡೋಣ. ಮೊದಲದಾಗಿ ಇಲ್ಲಿ ನಿಮಗೆ ಒಂದು ಚಾರ್ಜಿಂಗ್ ಕೇಬಲ್ ಕೊಡ್ತಾ ಇದ್ದಾರೆ ಓನ್ಲಿ. ಮತ್ತು ಇಲ್ಲಿ ನಮ್ಮದು ಮೇನ್ ಕಂಟೆಂಟ್ ಇರುವಂಥದ್ದು. ಓಕೆ, ಇದನ್ನು ನೋಡೋಣ. ಇಲ್ಲಿ ನಿಮಗೆ ವ್ಯಾರಂಟಿ ಯೂಸರ್ ಮ್ಯಾನ್ಯುವಲ್ ಕೊಡ್ತಾ ಇದ್ದಾರೆ. ಇದನ್ನು ಸ್ಕ್ಯಾನ್ ಮಾಡಿ ನೀವು ಯೂಸರ್ ಮ್ಯಾನ್ಯುವಲ್ನ ಓದ್ಕೋಬೋದು. ಮತ್ತು ಸಿಕ್ಸ್ ಮಂತ್ ನಿಮಗೆ ಇಲ್ಲಿ ವ್ಯಾರಂಟಿ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ. ಇನ್ನು ನಾವು ಇದನ್ನೆಲ್ಲ ತೆಗೆದಿಟ್ಟೋಣ ಒಂದು ಸೈಡ್. ತೆಗೆದಿಟ್ಟರೆ ಇಲ್ಲಿ ಮೇನ್ ಆಗಿ ಗೈಸ್ ನಮ್ಮ ಪ್ರಾಡಕ್ಟ್ ಆಗಿರುವಂಥದ್ದು. ಸೊ ಈ ರೀತಿ ನಿಮಗೆ ಪ್ಯಾಕಿಂಗ್ ಮಾಡಿ ಬರತ್ತೆ. ನೋಡುವಂಥದ್ದು ಮ್ಯಾಟ್ ಫಿನಿಶ್ ಇದೆ, ಮ್ಯಾಟ್ ಫಿನಿಶ್ ಇದೆ ನೋಡಿ, ಗ್ಲಾಸಿ ಫಿನಿಶ್ ಇರುವಂಥದ್ದು. ಈ ರೀತಿ ಈಗ ಓಪನ್ ಆಗುತ್ತೆ. ಸ್ಟಾರ್ಟಿಂಗ್ ಇದರಲ್ಲಿ ಇನ್ನೂ ಯಾಕೆ ಲೈಟ್ ಹತ್ತಿಲ್ಲ ಅಂದರೆ ಇಲ್ಲಿ ನಾವು ಇನ್ನೂ ಅನ್ರ್ಯಾಪ್ ಮಾಡಿಲ್ಲ. ಇಲ್ಲಿ ನೋಡುವಂಥದ್ದು ಇನ್ನೂ ಇದನ್ನು ಅಂದರೆ ಇನ್ನೂ ಯೂಸ್ ಮಾಡಲ್ದೇ ಇರುವಂಥದ್ದು. ಇದನ್ನು ನಾವೀಗ ಓಪನ್ ಮಾಡೋಣ. ಓಪನ್ ಮಾಡಿ, ಓಕೆ, ಈ ರೀತಿ ಓಪನ್ ಮಾಡೋಣ. ಆಮೇಲೆ ಇವಾಗ ನಿಮಗೆ ಹಾಕಿ ಇಲ್ಲಿ ಹಾಕ್ಬಿಟ್ಟು ತೋರಿಸ್ತೇನೆ ನೋಡಿರುವಂಥದ್ದು. ಓಕೆ, ಒಂದು ಸೈಡ್ದು ಚಾಲು ಆಯಿತು ನೋಡಿ. ಇಲ್ಲಿ ಲೈಟು ಒಂದು ಸೈಡ್ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇದು ಒಂದು ಸೈಡ್ದು ಸ್ಟಾರ್ಟ್ ಆಯಿತು. ಇನ್ನು ನಾವು ಈ ಸೈಡ್ದು ತೆಗೆದು ನೋಡೋಣ. ಈ ಸೈಡ್ದು ರ್ಯಾಪ್ ಓಪನ್ ಮಾಡಿ ನೋಡೋಣ. ಈ ಸೈಡ್ದು ಓಪನ್ ಮಾಡಂತಲೇ ಇಲ್ಲೂ ಕೂಡ ನಿಮಗೆ ತೋರಿಸ್ತಾ ಇದೆ. ಈ ರೀತಿ ಈ side charge eighty nine percent ಇಲ್ಲಿ ತುಂಬ ಅಂದರೆ ಎಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲಿ ಚಾರ್ಜ್ ಈಗ ಇರುವಂಥದ್ದು. ಗೈಸ್, ಇದರ ಒಂದು ಡಿಸೈನ್ ಆ್ಯಂಡ್ ಬಿಲ್ಡ್ ಬಗ್ಗೆ ಮಾತನಾಡಿದ್ರೆ ಡಿಸೈನ್ ನಿಮಗೆ ಇಲ್ಲಿ ಒಂದು ಈ ರೀತಿ ಒಂದು ಕಾಂಪ್ಯಾಕ್ಟ್ ಡಿಸೈನ್ ಇರುವಂಥದ್ದು. ನಿಮಗೆ ಬ್ಲ್ಯಾಕ್ ಕಲರ್ ವೇರಿಯಂಟ್ನಲ್ಲಿ ಬರುವಂಥದ್ದು, ಗ್ರೇ ಮತ್ತು ಬ್ಲ್ಯಾಕಲ್ಲಿ ಬರುವಂಥದ್ದು. ಇದು ಒಂದು ಕಾಂಪ್ಯಾಕ್ಟ್ ಇರುವಂಥದ್ದು, ನೀವು ಎಲ್ಲಿಯಾದರೂ ಈಸಿಲಿ ಕ್ಯಾರಿ ಮಾಡ್ಬೋದು. ಇದರಲ್ಲಿ ನಿಮಗೆ ಎರಡು ರಿಸೀವರು ಮತ್ತು ಎರಡು ಟ್ರಾನ್ಸ್ಮಿಟರ್ಗಳನ್ನು ನಿಮಗೆ ಕೊಡ್ತಾರೆ. ಅದರ ಜೊತೆಗೆ ನಿಮಗೆ ಇಲ್ಲಿ ಮೈಕ್ನ ನೋಡೋದೊಂದು ಒಳ್ಳೆಯ ಕ್ವಾಲಿಟಿಯ ಲೈಟ್ ವೇಟ್ನ ನೋಡೋದೇ ತುಂಬಾ ಹೆವಿ ಇರುತ್ತೆ ಅಂತ ಹೇಳ್ತೀನಿ. ಬಟ್ ಇದೆಲ್ಲ ಇದೊಂದು ಪ್ಲಾಸ್ಟಿಕ್ ಇರುವಂಥದ್ದು, ಒಳ್ಳೆಯ ಕ್ವಾಲಿಟಿಯ ಒಂದು ಮೆಟೀರಿಯಲ್ನ ಯೂಸ್ ಮಾಡಿರುವಂಥದ್ದು. ಇನ್ನು ಇದರ ಯೂಸ್ ಯಾವ ರೀತಿ ಮಾಡೋದಪ್ಪ ಅಂತಂದರೆ, easy to plug in play ಇರುವಂಥದ್ದು. ಯಾವ ರೀತಿ ಅಂದರೆ, ನಾನು ನಿಮಗೆ ಒಂದು ಸ್ಮಾರ್ಟ್ಫೋನಲ್ಲಿ ತೋರಿಸ್ತೇನೆ. ಇವಾಗ ಇದು ಒಂದು ನಾನು ಸ್ಮಾರ್ಟ್ಫೋನ್ನ ತೊಗೊಂಡಿದ್ದೇನೆ. ಇದ್ರ ಜೊತೆಗೆ ಈಸಿಲಿ ಕನೆಕ್ಟ್ ಮಾಡುವಂಥದ್ದು ಪ್ಲಗ್ ಇನ್ ಪ್ಲೇ ಅಂದರೆ, ಇಲ್ಲಿ ನಿಮಗೆ ಒಂದು ಟೈಪ್ ಸಿ ಟು, ಇಲ್ಲಿ ನೋಡಿ ಟೈಪ್ ಸಿ ಕನೆಕ್ಟರ್ ಇದೆ. ಈ ರೀತಿ ಇದನ್ನು ತೊಗೊಂಡ್ಬಿಟ್ಟು ನೀವು ಇದನ್ನು ಪ್ಲಗ್ ಮಾಡಿದ್ರೆ ಇದು ಬ್ಲಿಂಕ್ ಆಗುತ್ತದೆ. ಇವಾಗ ಬ್ಲಿಂಕ್ ಆಗುತ್ತದೆ ಅಂದರೆ ಇನ್ನೂ ಕನೆಕ್ಟ್ ಆಗಿಲ್ಲ. ಕನೆಕ್ಟ್ ಆಗಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಇನ್ನೊಂದು ತೊಗೋಬೇಕು. ಇದನ್ನು ತೊಗೊಂಡು ನೋಡಿ, ಈ ರೀತಿ ಇದು ಬ್ಲಿಂಕ್ ಆಗ್ತಾ ಇರುವಂಥದ್ದು. ಇನ್ನೂ ಇದು ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ಇವಾಗ ಕನೆಕ್ಟ್ ಆಗಿದೆ. ಕನೆಕ್ಟ್ ಆಗಿರಲಿ ಇಲ್ಲಿ ಇಲ್ಲಿ ಬ್ಲಿಂಕ್ ಆಗ್ತಿರ್ಕಿಲ್ಲ. ಓಕೆ, ಇವಾಗ ಕನೆಕ್ಟ್ ಆಗಿರುವಂಥದ್ದು. ಇವಾಗ ನಿಮಗೆ ಈ ನೀವು ಆಡಿಯೋ ಕ್ವಾಲಿಟಿಯನ್ನು ಕೇಳ್ತಾ ಇರುವಂಥದ್ದು ಇದು ಡೈರೆಕ್ಟಾಗಿ ಮೌನೋ ಮೈಕಿಂದ ಬಂದಂಥದ್ದು, ಕಂಡೆನ್ಸರ್ ಮೈಕಿಂದ. ಇನ್ನು ನಾನು ಇದರ ಒಂದು ರೆಕಾರ್ಡಿಂಗ್ನ ಆನ್ ಮಾಡಿ ನಿಮಗೆ ತೋರಿಸ್ತೇನೆ. ಓಕೆ, ಇವಾಗ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ರೆಕಾರ್ಡಿಂಗ್ ಸ್ಟಾರ್ಟ್ ಆಗಿರುವಂಥದ್ದು. ಸೊ ನೀವು ಇವಾಗ ಕೇಳ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಇದು ಕ್ರಾಸ್ಬೀಟ್ ಕಡೆಯಿಂದ ಮೈಕ್ ಸೌಂಡ್ ಆಗಿರುವಂಥದ್ದು. ನಿಮಗೆ ಯಾವ ರೀತಿ ಬರ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದು ಇಂಡೋರ್ ಇರುವಂಥದ್ದು, ಇಲ್ಲಿ ಯಾವುದೇ ಒಂದು ನಾಯ್ಸ್ ಇಲ್ಲ. ರೆಫ್ರಿಜಿರೇಟರ್ ಆನ್ ಇದೆ, ಸ್ವಲ್ಪ ಸೌಂಡ್ ಬರ್ಬೋದು. ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇರುವಂಥದ್ದು. ಇವಾಗ ನಾನು ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇದ್ದಾಗ ಒಂದು ಸ್ವಲ್ಪ ಸುಮ್ಮನಾಗ್ತೀನಿ. ಓಕೆ, ನಿಮಗೆ ಇವಾಗ ಯಾವ ರೀತಿ ಒಂದು ಸೌಂಡ್ ಬಂತು ಅಂತ ನೀವು ನನಗೆ ತಿಳಿಸ್ಬೋದು. ಇನ್ನು ನಾನು ಇದನ್ನು ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಮಾಡ್ತೇನೆ. ಇವಾಗ ಗೈಸ್ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಆಯಿತು. ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಇದ್ದಾಗ ಬ್ಲೂ ಕಲರ್ ಮಾತ್ರ ಹತ್ತುತ್ತೆ. ಇವಾಗ ನಾನು ಸುಮ್ಮನೆ ಇರ್ತೀನಿ. ಓಕೆ, ನಿಮಗೆ ಒಂದು ಅಂದಾಜಾಗಿರುತ್ತೆ. ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ನ ಮತ್ತೆ ಆನ್ ಮಾಡ್ತೇನೆ. ಓಕೆ, ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಇಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇದ್ರೆ ನಿಮಗೆ ಮತ್ತು ಬ್ಲೂ ರೆಡ್ ಎರಡು ಕಲರ್ ನಿಮಗೆ ಇಲ್ಲಿ ಕಾಣುತ್ತೆ. ಇದರಿಂದ ನಿಮಗೆ ಗೊತ್ತಾಗುತ್ತೆ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇರುವಂಥದ್ದು, ಈಸಿ ಟು ಯೂಸ್ ಇರುವಂಥದ್ದು. ಇನ್ನು ನಾವು ಔಟ್ಡೋರ್ ಟೆಸ್ಟ್ನ ಮಾಡೋಣ ಇದನ್ನು.
ಗೈಸ್, ಇವಾಗ ಕ್ಯಾಮ್ರಾಕ್ಕೆ ಮೈಕ್ನ ಕನೆಕ್ಟ್ ಮಾಡಿದೆ. ಇವಾಗ ನೀವು ಏನು ಕೇಳ್ತಾ ಇರುವಂಥದ್ದು ಇದು ವಿತೌಟ್ ನಾಯ್ಸ್ ಕ್ಯಾನ್ಸಲೇಷನ್ ಇರುವಂಥದ್ದು. ಆಡಿಯೋ ನಿಮಗೆ ಈ ರೀತಿ ಬರ್ತಾ ಇರುವಂಥದ್ದು. ನಾನು ಇವಾಗ ನಿಮಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ರೇಂಜ್ ಟೆಸ್ಟ್ ಕೂಡ ಮಾಡ್ತೇನೆ. ಸೊ ಇವಾಗ ನಾನು ಒಂದು ಐವತ್ತರಿಂದ ಅರವತ್ತು ಮೀಟರ್ ದೂರ ಹೋಗಿ ಬರ್ತೇನೆ. ನಿಮಗೆ ಯಾವ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾಕಂದರೆ ನಾನು ಈಗ ವಿಡಿಯೋ ಮಾಡ್ತೇನೆ, ಇದರಲ್ಲಿ ಹೇಗೆ ಅಂತ ಗೊತ್ತಾಗೋದಿಲ್ಲ. ಒಂದು ಐವತ್ತರಿಂದ ಅರವತ್ತು ಮೀಟರ್ ದೂರ ಹೋದರೆ ನಿಮಗೆ ಇಲ್ಲಿ ನಾಯ್ಸ್ ಅಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಅಲ್ಲ, ಏನಿದೆ ನಮ್ಮದು ಒಂದು ಕನೆಕ್ಟಿವಿಟಿ ಏನು ಫೋನ್ ಜೊತೆ ಇದೆಯಾ ಅದು ಕಟ್ ಆಗುತ್ತೆ ಇಲ್ಲೋ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ರೇಂಜ್ನ ಟೆಸ್ಟ್ ಮಾಡ್ತಾಯಿದ್ದೀನಿ. ಕಂಪ್ನಿ ಕ್ಲೇಮ್ ಮಾಡುತ್ತೆ ನಿಮಗೆ ಒಂದು ನೂರು ಮೀಟರ್ವರೆಗೂ ನಿಮಗೆ ಇದು ರೇಂಜ್ ಸಿಗುತ್ತೆ ಅಂತ. ನೋಡೋಣ. ನಾನು ಇಷ್ಟು ದೂರ ಬಂದಿರುವಂಥದ್ದು ಸ್ವಲ್ಪನೇ ಬರ್ತಾ ಇರುವಂಥದ್ದು. ನಿಮಗೆ ಮೇ ಬಿ ವಿಡಿಯೋನ ನೋಡುವಾಗ ನನಗೆ ಗೊತ್ತಾಗುತ್ತೆ, ಅಥವಾ ನೀವು ಅಪ್ಲೋಡ್ ಮಾಡಿದಾಗ ಇವಾಗ ನಿಮಗೆ ಯಾವ ರೀತಿ ಒಂದು ಸೌಂಡ್ ಬರುತ್ತೆ ಅಂತ ನೋಡ್ಬೋದು. ಇಲ್ಲಿವರೆಗೂ ನಾನು ಬಂದಿದ್ದೇನೆ ಈಸಿಯಾಗಿ.
ಇವಾಗಿನವರೆಗೂ ಏನೂ ಕಟ್ ಆಗಿಲ್ಲ ಅಂತ ಅನ್ಕೋತೀನಿ. ಸೊ ಇಲ್ಲಿವರೆಗೂ ಓಕೆ, ನಾನು ಇವಾಗ ಒಂದು ಐವತ್ತರಿಂದ ಒಂದು ಓಕೆ ಒಂದು ಐವತ್ತರ ನಲ್ವತ್ತರಿಂದ ಐವತ್ತು ಮೀಟರ್ ಬಂದಿರುವಂಥದ್ದು ಮೇ ಬಿ ಅಂದಾಜಿನ ಪ್ರಕಾರ. ಇಲ್ಲಿ ನಿಮಗೆ ಒಂದು ನಾಯ್ಸ್ ಕ್ಯಾನ್ಸಲೇಷನ್ನ ಆನ್ ಮಾಡಿ ತೋರಿಸ್ತೇನೆ ಇವಾಗನೇ ಕೂಡ. ಇವಾಗ ಓಕೆ, ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇರುವಂಥದ್ದು. ಇವಾಗ ಸೌಂಡ್ ನಿಮಗೆ ಯಾವ ರೀತಿ ಒಂದು ಬರ್ತಾ ಇದೆ ಅಂತ ನೀವು ಒಂದು ಕ್ಲಾರಿಟಿ ಗೊತ್ತಾಗುತ್ತೆ. ಇಲ್ಲಿ ಗಾಡಿಗಳು ಹೋಗ್ತಾ ಇರುವಂಥದ್ದು ಮತ್ತು ಇಲ್ಲಿ ಸ್ವಲ್ಪ ಅಂದರೆ ಇಲ್ಲಿ ಗಾಡಿ ಹೋಗುದು ಇರುವಂಥದ್ದು. ಇಲ್ಲಿ ಡಿಸ್ಟರ್ಬೆನ್ಸ್ ನಿಮಗೆ ಯಾವ ರೀತಿ ಇದೆ ಅಂತ ನೋಡ್ಬೋದು. ಇಲ್ಲಿ ಗುಬ್ಬಿಗಳದ್ದು ಅವು ಪಕ್ಷಿಗಳದ್ದು ಸೌಂಡು ನಿಮಗೆ ಈ ರೀತಿ ಬರುವಂಥದ್ದು. ಇವಾಗ ನಿಮಗೆ ನಾನು ಇವಾಗ ಸುಮ್ಮನೆ ಆಗ್ತೀನಿ. ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇರುವಾಗ ನಿಮಗೆ ಯಾವ ರೀತಿ ಒಂದು ಬ್ಯಾಕ್ಗ್ರೌಂಡ್ ನಾಯ್ಸ್ ಬರುತ್ತೆ ಅಂತ ನೀವು ನೋಡ್ಕೋಬೋದು. ಓಕೆ, ಇವಾಗ ನೀವು ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಇದ್ದಾಗ ನೀವು ಈಗ ಸೌಂಡ್ನ ಕೇಳಿದ್ರಿ. ಇನ್ನು ನೀವು ಈಗ ನಾನು ನಾಯ್ಸ್ ಕ್ಯಾನ್ಸಲೇಷನ್ನ ಆಫ್ ಮಾಡ್ತೇನೆ. ಇವಾಗ ನಿಮಗೆ ಯಾವ ರೀತಿ ಒಂದು ಸೌಂಡ್ ಬರುತ್ತೆ ಅಂತ ನೋಡ್ಕೊಳ್ಳಿ. ಓಕೆ, ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಆಗಿರುವಂಥದ್ದು. ಓಕೆ ಹ್ಞೂ ಓಕೆ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಆದಾಗ ನಿಮಗೆ ಈ ರೀತಿ ಒಂದು ಏನು ಸೌಂಡ್ ಇದೆಯಲ್ಲ ಈ ರೀತಿ ಬರುತ್ತೆ. ಇವಾಗ ನಾನು ನಾಯ್ಸ್ ಕ್ಯಾನ್ಸಲೇಷನ್ನ ಆನ್ ಇಡ್ತೀನಿ. ಯಾಕಪ್ಪ ಅಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಇಟ್ಟಾಗ ಆ ರೀತಿ ಒಂದು ಸರಿಯಾಗಿ ಸೌಂಡ್ ಬರೋದಿಲ್ಲ. ಓಕೆ, ನಿಮಗೆ ಈ ರೀತಿ ಒಂದು ಸೌಂಡ್ ಬರುತ್ತೆ ಇದೆ. ಒಂದು ಒಳ್ಳೇದ ಅಂತ ಹೇಳ್ತೀನಿ ಈ ಪ್ರೈಸ್ ರೇಂಜ್ಗೆ. ಮತ್ತು ಗೈಸ್, ನನಗೆ ಏನು ಅನಿಸ್ತಾ ಇದೆಯಪ್ಪ ಅಂತಂದರೆ ಇಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಇದ್ದಾಗ ಮೈಕು ಅನ್ನೆಸೆಸರಿ ನಾಯ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತ ನನ್ಗೆ ಅನ್ಸುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಯಾವುದೇ ಒಂದು ಗಾಳಿ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಇದೆ. ನಮ್ಮ ಮನೆಯಲ್ಲೂ ಚೆಕ್ ಮಾಡಿದೆ ಇದನ್ನು. ಮನೆಯಲ್ಲಿ ಚೆಕ್ ಮಾಡಿದಾಗ ಏನಾಯ್ತಪ್ಪ ಅಂತಂದರೆ ಆಟೋಮ್ಯಾಟಿಕ್ ಆಗಿ ಇದರಲ್ಲಿ ಒಂದು ಗಾಳಿ ಹೋಗುವ ಒಂದು ಸೌಂಡ್ ಏನಿದೆಲ್ಲ ಅಂತ ಈ ರೀತಿ ಅದು ಒಂದು ಸೌಂಡ್ ಬರ್ತಾ ಇತ್ತು. ಬಟ್ ನಾನು ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಮಾಡಿದಾಗ ಕಡಿಮೆ ಆಗುತ್ತೆ. ಸೊ ನನ್ಗೇನು ಅನ್ಸುತ್ತೆ, ಇವರು ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಇದ್ದಾಗ ಬೇಕಂತಲೇ ಇವರು ಮಾಡ್ತಿದಾರೋ ಅಥವಾ ಅದು ನನ್ಗೆ ಗೊತ್ತಾಗ್ತಿಲ್ಲ. ಯಾಕಪ್ಪ ಅಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಇದ್ದಾಗ ಇಲ್ಲಿ ಸೌಂಡ್ ಬರ್ತಾ ಇದೆ, ಅಂದರೆ ಇಲ್ಲಿ ಏನು ಸೌಂಡ್ ಇಲ್ಲ ಆ ರೀತಿ. ನಾನು ಆಮೇಲೆ ನೋಡಿದೆ, ಕಂಡೆನ್ಸರ್ ಮೈಕ್ ಕೂಡ ಯೂಸ್ ಮಾಡಿದೆ, ಅದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಮಾಡಿ ನೋಡಿದೆ, ಬಟ್ ಅದರಲ್ಲಿ ಯಾವ ರೀತಿ ಒಂದು ಡಿಫ್ರೆನ್ಸ್ ಏನೂ ಬಂದಿಲ್ಲ. ಆದರೆ ಇದರಲ್ಲಿ ಒಂದು ಆ ರೀತಿ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಇದ್ದಾಗ ಸೌಂಡ್ ತುಂಬಾನೇ ಅನ್ನೆಸೆಸರಿ ಬರ್ತಾ ಇರುವಂಥದ್ದು. ಇಲ್ಲಿ ಆ ಆ ರೀತಿ ಒಂದು ಸೌಂಡ್ ಇಲ್ಲ ಇಲ್ಲಿ ಹೇಳ್ಬೇಕಂದ್ರೆ. ಆದರೆ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿದ ಆಗ ನಿಮಗೆ ತುಂಬಾನೇ ಒಂದು ಒಳ್ಳೆಯ ಕ್ವಾಲಿಟಿಯ ಆಡಿಯೋ ನಿಮಗೆ ಸಿಗತ್ತೆ. ಎರಡೂವರೆ ಈ ಪ್ರೈಸ್ ರೇಂಜ್ಗೆ ಒಂದು ಒಳ್ಳೇದು ಅಂತ ಹೇಳ್ತೀನಿ. ನಿಮಗೆ ಇದು ಒಂದು ಔಟ್ಡೋರ್ ಟೆಸ್ಟ್ ಆಗಿರುವಂಥದ್ದು.
ಗೈಸ್, ಇಲ್ಲಿ ಓವರ್ ಆಗಿ ಮಾತನಾಡೋದಾದರೆ ಇದು ಎರಡು ಸಾವಿರದ ನಾನು ಏಳ್ನೂರು ರೂಪಾಯಿಗೆ ತೊಗೊಂಡಿರುವಂಥದ್ದು. ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನಿಮಗೆ ಅಮೆಜಾನ್ನಲ್ಲಿ ಆದರೆ ನಿಮಗೆ ಒಂದು ಸಲ ಅವೈಲೇಬಲ್ ಇರುವುದಿಲ್ಲ. ಮತ್ತು ನಿಮಗೆ ಇಲ್ಲಿ ಮೂರು ಸಾವಿರ ರೂಪಾಯಿಗೆ ನಿಮಗೆ ಇದು ಸಿಗುವಂಥದ್ದು. ನೀವು ಆಫಿಷಿಯಲ್ ವೆಬ್ಸೈಟ್ ಕ್ರಾಸ್ಬೀಟ್ ಏನು ವೆಬ್ಸೈಟ್ ಇದೆಯಲ್ಲ, ಅದರಲ್ಲಿ ನಿಮಗೆ ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ನಲ್ಲಿ ಸಿಗುತ್ತೆ. ಅಂದರೆ ನೀವು ಲಾಗಿನ್ ಮಾಡ್ಕೋಬೇಕು. ಆ ಆ್ಯಪ್ನ ಲಾಗಿನ್ ಮಾಡಿದ್ರೆ ನಿಮಗೆ ಇಮೇಲ್ನಲ್ಲಿ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಪನ್ ಸಿಗುತ್ತೆ. ಅದನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ನಿಮಗೆ ಆಫ್ ಆಗುವಂಥದ್ದು. ನಿಮಗೆ ಇದು ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ನಿಮಗೆ ಸಿಗುತ್ತೆ. ಇದು ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಬೆಸ್ಟ್ ಅಂತಲೇ ಹೇಳ್ತೀನಿ. ನಿಮಗೆ ಆಡಿಯೋ ಕ್ವಾಲಿಟಿ ಅಷ್ಟೊಂದು ಕ್ಲಿಯಾರಿಟಿ ಬರೋದಿಲ್ಲ. ಇವಾಗ ನಾನು ಕ್ರಾಸ್ ಅಂದರೆ ಇಲ್ಲಿ ಮೌನೋ ಮೈಕ್ದಲ್ಲಿ ನಾನು ಯಾವ ರೀತಿ ಈಗ ಆಡಿಯೋ ರೆಕಾರ್ಡ್ ಮಾಡ್ತೀನಲ್ಲ, ಇಷ್ಟೊಂದು ಕ್ಲಿಯಾರಿಟಿ ಬರೋದಿಲ್ಲ. ಯಾಕಪ್ಪ ಅಂತಂದರೆ ಇದು ಒಂದು wireless mic ಆಗಿರೋದ್ರಿಂದ ಅದೊಂದು ಕಂಡೆನ್ಸರ್ ಮೈಕು ಡೈರೆಕ್ಟ್ಲಿ ಸ್ಮಾರ್ಟ್ಫೋನ್ಗೆ ಕನೆಕ್ಟ್ ಆಗಿರುತ್ತೆ. ಅದಕ್ಕೆ ಅದರದ್ದು ಒಂದು ಕ್ವಾಲಿಟಿ ಲಾಸ್ ಆಗೋದಿಲ್ಲ. ಇದು ವೈರ್ಲೆಸ್ ಇರೋದ್ರಿಂದ ಇದರ ಕ್ವಾಲಿಟಿ ಲಾಸ್ ಆಗುತ್ತೆ. ಮತ್ತು ಇದರ ಒಂದು ಮೈಕ್ ಏನಿದೆಪ್ಪ ಅಂತಂದರೆ ಸಣ್ಣ ಚಿಕ್ಕದಿರತ್ತೆ, ಅಷ್ಟೊಂದು ಒಂದು ಸೌಂಡ್ನ ಕ್ಯಾಪ್ಚರ್ ಮಾಡೋದಿಲ್ಲ ಅಂತಾನೆ ಹೇಳ್ತೀನಿ. ಕಂಡೆನ್ಸರ್ ಮೈಕ್ಗೆ ಹೋಲಿಸಿದ್ರೆ ಮೂರು ಸಾವಿರದ ರೇಂಜ್ನಲ್ಲಿ ಇದೊಂದು ಬೆಸ್ಟ್ ಅಂತಲೇ ಹೇಳ್ತೀನಿ. ನೀವು ಸ್ಟಾರ್ಟಿಂಗ್ ಲೆವೆಲ್ನಲ್ಲಿ ಯೂಟ್ಯೂಬರ್ ಆಗಿದ್ದರೆ ಅಥವಾ ನೀವು ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಿದ್ರೆ, ನೀವು ಓಡಾಡಿ ಯಾವುದೋ ಒಂದು ವೀಡಿಯೋಸ್ನ ಮಾಡ್ತಿದ್ರೆ ನಿಮಗೆ ಇದು ಬೆಸ್ಟ್ ಅಂತಲೇ ಹೇಳ್ಕೊತೀನಿ. I hope ನಿಮಗೆ ಈ ವಿಡಿಯೋದಲ್ಲಿ ಇದರ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈಸಿ ಟು ಯೂಸ್ ಇರುವಂಥದ್ದು. ಇದರಲ್ಲಿ ತುಂಬಾ ಜಾಸ್ತಿ ಯಾವುದೇ ಮೋಡ್ಗಳಿಲ್ಲ, ರಿವರ್ಸ್ ಮೋಡು ಅವು ಏನೂ ಇಲ್ಲ, ನಾರ್ಮಲ್ ಯೂಸ್ ಇರುವಂಥದ್ದು. ನನಗೆ ಇನ್ನೊಂದು ಏನು ಒಳ್ಳೇದು ಅನಿಸ್ತಪ್ಪ ಅಂತಂದರೆ, ನೀವು ಸಿಂಗಲ್ ಆಗಿ ಇದನ್ನು ಚಾರ್ಜ್ ಮಾಡಿ, ನೀವು ಇಲ್ಲಿ ನೋಡುವಂಥದ್ದು, ನೀವು ಸಿಂಗಲ್ ಆಗಿ ಕೂಡ ಇದನ್ನು ಚಾರ್ಜ್ ಮಾಡ್ಕೋಬೋದು. ಇದನ್ನು ನಿಮಗೆ ಎಮರ್ಜೆನ್ಸಿ ಇದ್ದರೆ ಈ ರೀತಿ ಒಂದು ಒಳ್ಳೆಯ ಕ್ವಾಲಿಟಿಯ ಒಂದು ಇರುವಂಥದ್ದು. ಇಲ್ಲಿ ನಿಮಗೆ ಡಿಸ್ಪ್ಲೇ ಕೂಡ ಇರುವಂಥದ್ದು ನೋಡಿ, ಯಾವುದನ್ನ ಓಪನ್ ಮಾಡಿರ್ತೀನಲ್ಲ ಅದರದ್ದು ಚಾರ್ಜ್ ಆಗ್ತಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನಾನು ಈ ಸೈಡ್ ಓಪನ್ ಮಾಡಿದ್ರೆ ಈ ಸೈಡ್ ಚಾರ್ಜ್ ಆಗುತ್ತೆ, ಈ ಸೈಡ್ ಓಪನ್ ಮಾಡಿದ್ರೆ ಈ ಸೈಡ್ ಓಪನ್ ಚಾರ್ಜಿಂಗ್ ಆಗುತ್ತೆ ಅಂತ ಈ ರೀತಿ ಒಂದು ಇರುವಂಥದ್ದು. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದವ್ರ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ, ಬಾಯ್.